Welcome back to my YouTube channel. ಇವತ್ತಿನ ನನ್ನ ವಿಶೇಷವಾದ ದಿನ. ಇವತ್ತಿನ vlog ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ವಿಷ್ಣುಗೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಸೊ ಹಾಗಾಗಿ ಅವನಿಗೆ ಕಳಿಸ್ಬಿಡೋಣ ಫಸ್ಟು ಅಂದ್ಬಿಟ್ಟು ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ.
ಮಮ್ಮಿ, ಹ್ಯಾಪಿ ಬರ್ಡೇ ಅಮ್ಮ.
ನನಗೆ ನೈಟ್ ನಿಮಗೆ ಗೊತ್ತಾಯ್ತು ತಾನೆ, ನಾನು ವಿಶ್ ಮಾಡ್ದೆ ನೈಟು.
ಮರ್ತೋಗ್ಬಿಟ್ಟೆ.
ನೀನು ಹನ್ನೆರಡು ಗಂಟೆ ತನಕ ಎದ್ದಿದ್ದು ಮಾಡಬೇಕಿತ್ತು.
ಹನ್ನೆರಡು ಗಂಟೆವರೆಗೂ ಎದ್ದಿದ್ದೆ, ಅದು ಕರೆಕ್ಟು.
ಹ್ಞೂ
ಆದರೆ ಮರ್ತೋಗ್ಬಿಟ್ಟೆ.
ನಿಜ ಎದ್ದಿದ್ದೆ ಹನ್ನೆರಡು ಗಂಟೆ ತನಕ?
ಹ್ಞೂ, ಅದರಲ್ಲಿ ಹನ್ನೆರಡು ಇಪ್ಪತ್ತ ನಾಲ್ಕಾಗಿತ್ತು.
ಎಲ್ಲಿ ಎದ್ದಿದ್ದೆ? ಅಷ್ಟು ತನಕ ಏನು ಮಾಡ್ತಿದ್ದೆ? ಹ್ಞೂ
ಏನು ಮಾಡಲಿ, ಸುಮ್ಮನೆ ನಿದ್ದೆ ಬರಲಿಲ್ಲ ಅಂತ ಸುಮ್ಮನೆ ಮಲ್ಕೊಂಡು.
ನಡಿ ಆ ಕಡೆ. ಅಲ್ಲಿ ಫ್ರಿಡ್ಜಲ್ಲಿ ಬಿಸ್ಕೆಟ್ ಇದೆ ನೋಡಿ, ಎತ್ಕೊ.
ಬಿಸ್ಕೆಟ್ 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 ಎಲ್ಲಿದೆ? ಏ ಏ ಏ ಎಲ್ಲೋಯ್ತು? ಎಲ್ಲಿದೆ?
ಸಿಕ್ತಾ? ಅಲ್ಲೊಂದು ಸ್ಪೂನ್ ತಗೋ ಬಂಗಾರ. ತಾಯಿ ಬಂಗಾರಿ, ಬಂಗಾರಿ ಸ್ನ್ಯಾಕ್ಸು.
ಸ್ನ್ಯಾಕ್ಸ್ ಏನ್ ಬೇಡ, ನನ್ನ ಫ್ರೆಂಡ್ ಹತ್ರ ಇಸ್ಕೊಳ್ತೀನಿ.
ಹಾಂ ಬಾಯ್. ಏ ಫ್ರೆಂಡ್ ಹತ್ರ ಎಂತ ಇಸ್ಕೊಂಡೆ ಕೊಡ್ಲಾ? ಜೇಬಲ್ಲಿ ಇಟ್ಕೊಬೇಡ. ವಾಟರ್ ಬಾಟ್ಲ್ ಎತ್ಕೊಂಡ?
ಅಲ್ಲಿ ಸ್ಕೂಲಲ್ಲಿ ಇರುತ್ತೆ.
ಬಾಟಲ್ ಎಲ್ಲಿದೆ ಬಂಗಾರಿ?
ಬೇಡ ಬಿಡಮ್ಮ.
ಬಾಯ್. ಹ್ಞೂ
ತಿನ್ನು, ಹೋಗ್ಲಿ ಬಿಚ್ಕೊಡ್ತೀನಿ ಕವರ್. ಹ್ಞೂ ತಿನ್ನು.
ನಾನೇ ತಾನೇ ತಟ್ಟೆ ತೊಳೆಯೋದು, ಕವರಲ್ಲೇ ಇಟ್ಕೊಂಡು ತಿನ್ಬೇಕಾ?
ಹಂಗೆ ಕವರಲ್ಲೇ ತಿನ್ನು, ಯಾಕೆ ಸುಮ್ಮನೆ ಹಿಂಸೆ ಬಿಟ್ಕೊಂತೀಯ? ತಗೋ, ಚಟ್ನಿ ಬೇಕಾ? ಚಟ್ನಿ ಹಾಕ್ಬೇಕಾ?
ನೀವು ಹೊರಡು, ಟೈಮ್ ಆಯಿತು ತಾನೇ ಶಾಮಿಯಾನ ಹಾಕೋಕ್ಕೆ. ನೀವು ಹೊರಡು, ನಾನು ತಿಂತೀನಿ, ನಂಗೆ ಗೊತ್ತು.
ಹ್ಞೂ ಹೋಯ್ತೀನಿ ತಗೋ, ತಗೋ ತಿನ್ನು, ಬಿಚ್ಚಿಟ್ಟಿದ್ದೀನಿ.
ಬಾಯ್.
ಅಯ್ಯೋ, ಬಟ್ಟೆ ಮೇಲೆಲ್ಲ ಚೆಲ್ತಲ್ಲಿ.
ನಿಜ ಚೆಲ್ಲರೆ ನಾನು ಹೊಡೆದೇ ಬಿಡ್ತೀನಿ.
ಸರಿ, ಬೈಕ್ ಬೇಕಾ ನಿಂಗೆ?
ಬೇಡವಾ?
ಸ್ಕೂಟಿ
ಫೀಸು ಕಟ್ಟು ಅಂತೀಯಾ, ನನಗೆ ಬೇಡವಾ ಅಂತ ಬೇರೆ ಕೇಳ್ತೀಯ.
ಸರಿ ಆಯ್ತು, ಬಾಯ್.
ಬಾಯ್. ಆ್ಯಕ್ಚುಲಿ ನಾವು ಫಸ್ಟ್ ಸ್ಯಾಲ್ರಿಲಿ ಕೊಡಿಸಿದ್ಲು ನನಗೆ ಡ್ರೆಸ್ನ. ಸೊ ಬರ್ಡೇ ಅನ್ನೋದು ಮರ್ತೋಗಿ ಡ್ರೆಸ್ಸೇ ತೊಗೊಂಡಿರಲಿಲ್ಲ, ಹಂಗಾಗಿ ಇದನ್ನೇ ಹಾಕ್ಕೊಂಡೆ ಇವಾಗ ಸದ್ಯಕ್ಕೆ.
ಹೋಗು, ಬಾಯ್.
ಬಾಯ್.
ಅಪ್ಪ, ಪಾತ್ರೆ ನಾಲ್ಕು ಆಯ್ತಾ ಇದೆ. ಗಂಟೆಗೆ ಹೇಳೋರು ಅಷ್ಟು ಗಂಟೆಗೆ ಹೋಗು.
ಹನ್ನೆರಡು ಗಂಟೆಗೆ ಫಂಕ್ಷನ್ ಶುರು ಆಗುತ್ತೆ ಅಂದರು. ವಿಷ್ಣುಗೆ ಎಕ್ಸಾಮ್ ಬಂತು, ಸೊ ವ್ಯಾನ್ ಫೀಸ್ ಕ್ಲಿಯರ್ ಮಾಡಬೇಕಿತ್ತು ಅಂತ ಸ್ಕೂಲ್ ಹತ್ರ ಬಂದಿದ್ದೆ.
ಬಾಯ್ ಮಾ, ಬಾಯ್ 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 ಮಾಡೋದೇ ಇಲ್ಲ ಅಂತ.
ಅಕ್ಕ ಫೋನಲ್ಲಿ ವಿಶ್ ಮಾಡಿರಲಿಲ್ಲ, ಸೊ ಅವಳು ಮರ್ತಿರ್ಬೇಕು, ಗೊತ್ತಿಲ್ಲ, ಸ್ಟೇಟಸ್ ನೋಡಿಲ್ಲ ಅಂದ್ಕೊಂಡಿದ್ದೆ. ಆಮೇಲೆ ಬಂದ್ಬಿಟ್ಟು ಸಡನ್ಲಿ ವಿಶ್ ಮಾಡಿದ್ಲು.
Happy birthday.
Thank you so much. ಬಾ ಅತ್ತು ಹೋಗೋಣ.
ಹ್ಞೂ ಅಲ್ಲಿಂದ ಮೇಕಪ್ ಇತ್ತು, ಸೊ ಮೇಕಪ್ಪಿಗೆ ಹೋದ್ವಿ. ಮೇಕಪ್ ಎಲ್ಲ ಮುಗಿಸ್ಕೊಂಡು ಬ್ರೈಡಲ್ ಹೇರ್ ಸ್ಟೈಲ್ ಇತ್ತು ಅವ್ರ ಹತ್ರನೇ, ಸೊ ಹೇರ್ ಸ್ಟೈಲು ಮುಗಿಸ್ಕೊಂಡು ಬಂದ್ವಿ ನಾವು. ಯೂಟ್ಯೂಬ್ಗೆ ವಿಡಿಯೋ ಮಾಡೋದನ್ನೇ ಮರ್ತೋಗಿದ್ದೆ, ಸೊ ರೀಲ್ಸಿಗೆ ಮಾಡಿರೋ ವಿಡಿಯೋನೇ ಇದಕ್ಕೆ ಹಾಕ್ಕೊಂಡೆ, ಸಾರಿ. ಆ್ಯಂಡ್ ಹೆಂಗಿದೆ ಲುಕ್ ಅಂತ ಕಮೆಂಟ್ ಮಾಡಿ.
ಬಂದಾಗ ಯಾಕನ್ನ?
ಅವ್ರಿಗೆ ಆ್ಯಕ್ಚುಲಿ ಮೆಸ್ಸಿ ಬನ್ ಬೇಕಾಗಿದ್ದು, ಅವ್ರ ಹೇರ್ ಸ್ಟೈಲ್ ಪರ್ಫೆಕ್ಟಾಗಿ ನಂಗೆ ಯಾವ ಥರ ಬೇಕನ್ನೋದೇ ಫಸ್ಟ್ ಆಫ್ ಆಲ್ ಕನ್ಫರ್ಮ್ ಮಾಡಿರಲಿಲ್ಲ. ಆ್ಯಂಡ್ ಆಮೇಲೆ ಅವರ ಅಕ್ಕಂದು ಮೇಕಪ್ ಎಲ್ಲ ಮುಗಿಸ್ಕೊಂಡು ನಾವು ಆಲ್ರೆಡಿ ಪ್ಯಾಕ್ ಮಾಡ್ಕೊಂಡು ಕೆಳಗೆ ಹೋಗ್ಬಿಟ್ಟಿದ್ವಿ. ಆವಾಗ ಮತ್ತೆ ಬ್ರೈಡಲ್ ಹೇರ್ ಸ್ಟೈಲ್ ಹೇಳಿದ್ವಲ್ಲ ಅಂತ ಹೇಳ್ತಾರೆ. ಫುಲ್ ಶಾಕ್ ನನಗೆ. ಮತ್ತೆ ಮೇಲೆ ತೊಗೊಂಬಂದ್ವಿ ಹೇರ್ ಸ್ಟೈಲ್ ಮಾಡೋಣ ಅಂತ. ಆಮೇಲೆ ನೋಡಿದ್ರೆ ಮೆಸ್ಸಿ ಬನ್ ಬೇಕು ಅಂತ ಹೇಳ್ಬಿಟ್ಟು ತೋರಿಸಿದ್ರು ಮೊಬೈಲಲ್ಲಿ ಫೋಟೋನ. ನಾವು ನೋಡಿದ್ರೆ ಡೊನಟೇ ತೊಗೊಂಬಂದಿಲ್ಲ. ಸೊ ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಮತ್ತೆ ಅವ್ರದ್ದೇ ಹೇರ್ನಲ್ಲಿ ಬ್ಯಾಕ್ ಕೋಮಿಂಗ್ ಮಾಡಿ ಅದನ್ನೇ ಅರೇಂಜ್ ಮಾಡಿ ಮತ್ತೆ ಮಾಡಿದ್ದಾಯಿತು hair style. And final look ಹೆಂಗೆ ಬಂದಿದೆ ಅನ್ನೋದನ್ನ ನೀವು ದಯವಿಟ್ಟು ಕಮೆಂಟ್ ಮಾಡಲೇಬೇಕು. ಬೇಗ ಮುಗಿಯುತ್ತೆ ಅಂದ್ಕೊಂಡ್ವಿ, ಆದರೂ ಲೇಟ್ ಆಗೋಯ್ತು. ಯಾಕಂದರೆ ಮತ್ತೆ ಮದ್ದು ಮಾಡಿದ್ದಲ್ವ ಹೇರ್ ಸ್ಟೈಲ್ನ, ಸೊ ಹಾಗಾಗಿ
ಹತ್ರ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ಬಿಡು, ಮಸಾಲೆ ತಿನ್ಕೊಂಡು.
ಕತ್ತಗವೆ.
ಮಧ್ಯಾಹ್ನ ಎರಡು ಗಂಟೆ ಆಗ್ಬಿಡ್ತು ಅಲ್ಲಿ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ. ಸೊ ಹೊಟ್ಟೆ ತುಂಬ ಹಶ್ವಾಗ್ತಿತ್ತು ಅಂತ ಹೋಳಿಗೆ ಮನೆಗೆ ಹೋಗಿ ಮಸಾಲೆ ತಿನ್ಕೊಂಡು ಅಲ್ಲಿಂದ ಮತ್ತೆ ಮೇಕಪ್ ಹೊರಡ್ತಾ ಇದ್ವಿ.
ಅಯ್ಯ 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 ಅಯ್ಯ,
ತಗೊಂಡೆ. ಹುಡುಗಿ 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 ಆಗ್ಲಿ ಇವತ್ತು. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಫ್ರೆಂಡ್ ಹುಡುಗಿ ಆಗಿದ್ದಾಳೆ. ಇಷ್ಟ್ ದಿನ
ಇಷ್ಟು ದಿನ ಹುಡುಗ ಆಗಿದ್ನ?
ಅಲ್ಲೇ ಹೋಗ್ಬೇಕಾದ್ರೆ ಅಶ್ವಿನಿ ಅಕ್ಕ ನೋಡ್ಬಿಟ್ಟು ಮತ್ತೆ ವಾಪಸ್ ತಿರುಗಿಸ್ಕೊಂಬಂದು ಬರ್ಡೇಗೆ ವಿಶ್ ಮಾಡ್ಬಿಟ್ಟು ಹೋದ್ರು, ಖುಷಿ ಆಯಿತು.
ಓ ಹೀರೋ. ಏ ರೋಡ್ ಅಕ್ಕ ಹುಷಾರು.
ಆ್ಯಂಡ್ ಮೇಕಪ್ ಎಲ್ಲ ಶುರು ಮಾಡಿದ್ವಿ. ಹೇರ್ ಸ್ಟೈಲ್ಸ್, ಹ್ಯಾಡ್ರಬ್ ಮೇಕಪ್ಗಳೆಲ್ಲ ಇತ್ತು, ಸುಮಾರು ಜನದ್ದು ಡ್ರೆಸ್ಸಸ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮುಗ್ದೋಯ್ತು ಮೇಕಪ್ ಎಲ್ಲ. ಆ್ಯಂಡ್ ಒಂದೇ ಟೈಮ್ ಅವ್ರು ಒಪ್ಸಿದ್ದು ನಮಗೆ, ಹಾಗಾಗಿ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ.
ಎಷ್ಟು ತೋರ್ಸಕ್ಕಿಂತ ಇಸ್ಕೊಂಡಲ್ಲಿ?
ನೀನೇ ಮಾತಾಡ್ದಲ್ಲ ಫೋನ್. ನನ್ನ ಫೋನ್ ಮಾಡಾಯ್ತು.
ಹ್ಞೂ ಓಕೆ, ಮುಂದೆ ತಿರುಗಿ ಇವಾಗ. ಹ್ಞೂ ಆಗೋಯ್ತು.
Thank you, bye.
ಮೂವರು ಅಲ್ಲೇ ಊಟ ಮುಗಿಸ್ಕೊಂಡು ನಾವು ಹೀಗೆ ಮೆಹಂದಿಗೆ ಹೊರಟ್ವಿ. ಆ್ಯಂಡ್ ಅಕ್ಕ ಮನೆಗೆ ಹೋದ್ಲು. ಆ್ಯಂಡ್ ಇದು ಇವತ್ತೊಂದು ಹಾಫ್ ಸ್ಯಾರಿ ಫಂಕ್ಷನ್ ಬೇರೆ ಇತ್ತು. ಸೊ ಅದರದ್ದು ಡೆಕೋರೇಷನ್ ನಾಳೆ ಇರೋದು ಆ್ಯಕ್ಚುಲಿ, ಬಟ್ ಇವತ್ತೇ ಮಾಡಿಬಿಟ್ಟಿದ್ದೀವಿ ನಾವು ನೈಟೇ. ಇದು ಒಂದು ಬ್ರೈಡ್ ಮೆಹಂದಿ ಮತ್ತು ಎರಡು ನಾನ್ ಬ್ರೈಡ್ ಮೆಹಂದಿ ಇತ್ತು. ಅದು ಲೊಕೇಶನ್ ಇದೆ ಆ್ಯಕ್ಚುಲಿ.
ಇಲ್ಲೇ ಇಟ್ಬಿಟ್ಟು ಹೋಗ್ಬಿಡೋಣ ಕೆಳಗೇನೆ, ಏನೂ ಆಗಲ್ಲ ಅಲ್ಲ?
ಪಾಪ ಅವ್ರು ನಮ್ಗೆ ಹೇಳಿದ್ದು ಸಿಕ್ಸ್ ತರ್ಟಿಗೆ, ಆ್ಯಕ್ಚುಲಿ ನಾವು ಬರೋಷ್ಟೊತ್ತಿಗೆ ಏಯ್ಟ್ ತರ್ಟಿ ಆಗಿದೆ ಇವಾಗ ಟೈಮ್.
ಕ್ಯಾಮ್ರಾನೇ ತಿರ್ಕೊಂತ.
ನಮ್ಮ ವರ್ಕ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ನಮಗೂ ಕೂಡ ಗೊತ್ತಾಗಲ್ಲ.
ಎಷ್ಟಾಗಿದೆ ಟೈಮ್? ಹನ್ನೆರಡು, twelve fifteen, midnight twelve fifteen ಆಗಿದೆ ಇವಾಗ. ಆದ್ರೂ ಹೆವಿ ಚಳಿ ಐತಲ್ವಾ ಅಮ್ಮು? ಲೆಫ್ಟ್. ಓ, ಈ ರೋಡಲ್ಲಿ ಹೋಗಕ್ಕೆ ಭಯ ಆಗುತ್ತಪ್ಪ ಇಷ್ಟೊತ್ತಿನಲ್ಲಿ. ಬರ್ತಡೇ ಕರೆಕ್ಟಾಗಿ ಕಂಪ್ಲೀಟ್ ಆದ್ಮೇಲೆ ಮನೆಗೆ ಹೋಗ್ತಾ ಇದ್ದೀನಿ. ಏನು ನವ್ಯ?
ಆ್ಯಕ್ಚುಲಿ ಮೆಹಂದಿ ಇರೋದು ನಾನು ಮರ್ತೋಗ್ಬಿಟ್ಟಿದ್ದೆ. ನೆನಪಿದ್ದಿದ್ರೆ ಲೇಟ್ ಆಗುತ್ತಂತ ಗೊತ್ತಿರ್ತಿತ್ತಲ್ವ, ಸೊ ಸ್ವೆಟರ್ ಆದರೂ ಹಾಕ್ಕೊಂಬರ್ತಿದ್ದೆ. ಜಸ್ಟ್ ಮೇಕಪ್ ಅಲ್ವಾ, ಮುಗಿಸ್ಕೊಂಡು ಹಂಗೆ ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಕೊಂಡೆ ಹೋದೆ. ಇಲ್ಲೇ ಮಾಕ್ಳಿಲಿ ನಾನು ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿದ್ದೆ. ಸೊ ನಾನು ಗಾಡಿ ತೊಗೊಂಡು ನವ್ಯ ನನ್ನ ಮನೆ ಹತ್ರ ಬಿಟ್ಲು. ಸೊ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಹೋಗಿ ಅವಳನ್ನ ಅರ್ಧ ರೋಡ್ ತನಕ ಬಿಟ್ವಿ. ಅಲ್ಲಿಂದ ಅವ್ರ ಹಸ್ಬೆಂಡ್ ಬಂದು ಕರ್ಕೊಂಡೋದ್ರು. ಆ್ಯಂಡ್ ನನ್ನ ಗಾಡಿ ಪೆಟ್ರೋಲ್ ಬೇರೆ ಖಾಲಿ ಆಗೋಯ್ತು, ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಮನೆಗೆ ಹೋಗೋ ಅಷ್ಟೊತ್ತಿಗೆ ಒಂದು ಗಂಟೆ, ಇವಾಗ ಹನ್ನೆರಡು ಕಾಲಾಗಿತ್ತು ನಾವು ಹೊರಟಾಗ. ಒಂದು ಗಂಟೆ ಅಷ್ಟೊತ್ತಿಗೆ ಮನೆ ರೀಚ್ ಆದ್ವಿ. ಆ್ಯಂಡ್ ಇವತ್ತಿನ ನನ್ನ ಬರ್ಡೇ vlog ಹಿಂಗಿತ್ತು. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಶೇರ್, ಲೈಕ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. Thank you so much. ನಾನು ನನ್ನ ವ್ಲಾಗ್ನ ಇವತ್ತಿಗೆ ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.